Jai Anjaneya. Welcome to Mahabala studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ನೋಡೋ ಫಸ್ಟ್ Mahabala Studio ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಸೊ that latest updates ಫಾಸ್ಟಾಗಿ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಶುರು ಮಾಡೋಣ. ಇನ್ನು ಸ್ವಲ್ಪ ದಿನದಲ್ಲಿ ಅಜಿತ್ ಅಂಜಲಿ ಮ್ಯಾರೇಜ್ ಆಗುತ್ತೆ ಅಂತ ಅಜಿತ್ ಮನೆಯಲ್ಲಿ ಡಿಸ್ಕಸ್ ಮಾಡ್ತಿರ್ತಾರೆ. ಅಂಜಲಿನ ಮ್ಯಾರೇಜ್ ಆಗಲ್ಲ ಅಂತ ಡಿಸೈಡ್ ಆಗಿರೋ ಅಜಿತ್ ಅಂಜಲಿಗೆ ಸಾರಿ ಕೇಳ್ತಾನೆ. ಬಟ್ ಸಾರಿ ಯಾಕೆ ಅಂತ ಅಂಜಲಿಗೆ ಗೊತ್ತಾಗಲ್ಲ. ಭೂಮಿ ಥಿಂಕ್ ಮಾಡ್ತಾ ಕೂತಿರ್ತಾಳೆ. ಟ್ರಂಕಲ್ಲಿ ನಿನ್ನ ಪೇರೆಂಟ್ಸ್ ಬಗ್ಗೆ ಐಡೆಂಟಿಟಿ ಸಿಗ್ಬೋದು ನೋಡು ಅಂತ ಲಕ್ಷ್ಮಿ ಭೂಮಿಗೆ ಹೇಳ್ತಾಳೆ. ಬಟ್ ಭೂಮಿಗೆ ಇಂಟ್ರೆಸ್ಟ್ ಇರಲ್ಲ. ಈ ಮ್ಯಾರೇಜ್ ನಡಿಬೇಕು ಅಂತ ಎಷ್ಟು ಎಲೆ ಉದುರೋಗಿದೆ ಅಂತ ಥಿಂಕ್ ಮಾಡ್ತಿರ್ತಾಳೆ ದೇವ್ಯಾನಿ. ನೆಕ್ಸ್ಟ್ ಡೇ ಶ್ರವಣ್ ಅಜಿತ್ಗೆ ಬಟ್ಟೆ ಗಿಫ್ಟ್ ಮಾಡ್ತಾನೆ. ಮನೆಯಲ್ಲಿ ಸೆಲೆಬ್ರೇಷನ್ ನಡೀತಿರುತ್ತೆ. ಶ್ರವಣ್ ಕೊಟ್ಟಿರೋ ಬಟ್ಟೆ ಹಾಕೊಂಡು ಅರ್ಜೆಂಟ್ ಕೆಲಸ ಇದೆ, ಬೇಗ ಬಂದ್ಬಿಡ್ತೀನಿ ಅಂತ ಅಜಿತ್ ಹೊರಡ್ತಾನೆ. ಭೂಮಿನೂ ಮ್ಯಾರೇಜ್ಗೆ ರೆಡಿಯಾಗಿರ್ತಾಳೆ. ಎಲ್ಲ ರೆಡಿಯಾಗಿದೆ, ಬೇಗ ಬನ್ನಿ ಅಂತ ಸತ್ಯ ಅಜಿತ್ಗೆ ಫೋನ್ ಮಾಡಿ ಕರೀತಾನೆ. ಮನೆ ಅವರಿಗೆ ಮೋಸ ಮಾಡ್ತಿದ್ದೀನ ಅಂತ ಅಜಿತ್ ಥಿಂಕ್ ಮಾಡ್ತಾ ನಿಂತಿರ್ತಾನೆ. ಲಕ್ಷ್ಮಿ ಭೂಮಿ ಟೆಂಪಲ್ಗೆ ಬರುವಾಗ ಮಿಸ್ ಆಗಿ ಭೂಮಿ ಬೀಳ್ತಾಳೆ. ಭೂಮಿ ಕೈಯಿಂದ ತಾಳಿ ಭೂಮಿ ನಿಜವಾದ ಅಮ್ಮನ ಕೈಗೆ ಬೀಳುತ್ತೆ. ಫೈನಲಿ ಭೂಮಿಗೆ ಅಮ್ಮನ ಆಶೀರ್ವಾದ ಸಿಗುತ್ತೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.